ನಮಸ್ತೆ friends, welcome back to my channel Shreholecooikngkannada. ಇವತ್ತಿನ ಅಡುಗೆ ಎಗ್ ಪಲಾವ್. ಈರುಳ್ಳಿ ಮತ್ತು ಟೊಮೆಟೊ ಸಣ್ಣಗೆ ಹೆರ್ಚ್ಕೊಂಡಾಯಿತು. ಕಲ್ಲಲ್ಲಿ ಅಲ್ಲ ಬೆಳ್ಳುಳ್ಳಿ ಜಜ್ಕೊಂಡಿದ್ದಾಯಿತು. ಎಲ್ಲ ರೆಡಿ ಮಾಡ್ಕೊಂಡಿವಿ. ಇನ್ನು ಸ್ಟಾರ್ಟ್ ಮಾಡಿಬಿಡೋಣ ಎಗ್ ಪಲಾವ್ ಮಾಡೋಕ್ಕೆ. ನಾಲ್ಕು ತತ್ತಿ, ಸ್ವಲ್ಪ ಎಣ್ಣೆ ಹಾಕೋರಿ. ಒಂದು ಸ್ವಲ್ಪ ತತ್ತಿನ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡ್ರೆ ಸ್ವಲ್ಪ ತತ್ತಿನ ಸ್ವಲ್ಪ ಚುಚ್ಕೋರಿ, ಏನು ಎದರ್ಲಿರ ಅಂದರೆ ಮಸಾಲೆ ಅದರಲ್ಲಿ ಹೋಲಿ ಅನ್ನೋ ದೃಷ್ಟಿ. ಮೊದಲ ನಾವು ಚುಚ್ಕೊಂಡಿದ್ದು ರೆಡಿ ಮಾಡೀವಿ, ಆದ್ರೆ ಅವು ಕಾಣ್ತಾ ಇಲ್ಲ ಅಷ್ಟೇ. ಸ್ವಲ್ಪ ಅರಿಶಿನ ಪುಡಿ, ಹಾಗೆ ಒಂದು ಸ್ವಲ್ಪ ಖಾರ ಪುಡಿ ಒಂದಿಟ್ಟು ಹಾಕ್ಕೊತೀವಿ. ಸ್ವಲ್ಪ ಫ್ರೈ ಮಾಡೋದು, ಸ್ವಲ್ಪ ಎಣ್ಣೆ ಜಾಸ್ತಿ ಬಿದ್ದೈತಿ, ಅಡ್ಜಸ್ಟ್ ಮಾಡ್ಕೊರಿ.
ಹಾಂ, ತತ್ತಿ ರೆಡಿ ಆದವು. ಸ್ವಲ್ಪ ಒಂದು ತೆಗೆದಿಟ್ಕೊಂಡ ಅದೇ ಎಣ್ಣೆಯೊಳಗೆ ಅಲ್ಲ ಮತ್ತು ಬೆಳ್ಳುಳ್ಳಿ ಜಜ್ಕೊಂಡಿದ್ದೀವಲ್ಲ, ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಕೆಂಪಗಾಗಬೇಕು. ಹಾಂ, ಮತ್ತು ಜೀರಿಗೆ ಮತ್ತು ಸಾಸ್ವೆ ಹಾಕ್ಕೋಬೇಕು. ಮತ್ತು ಕರಿಬೇವು ಸೊಪ್ಪನ್ನು ಹಾಕ್ಕೋಬೇಕು. ಹಾಗೆ ಈರುಳ್ಳಿ ಸ್ವಲ್ಪ ಕಂದು ಬಣ್ಣ ಬರೋದವರೆಗೂ ಒಂದು ಸ್ವಲ್ಪ ಫ್ರೈ ಮಾಡ್ಕೊರಿ. ಯಾಕಂದ್ರೆ ಅದು ಎಣ್ಣೆನೂ ಆಲ್ರೆಡಿ ಕಂದು ಬಣ್ಣ ಐತಿ. ಆಮೇಲೆ ಹಾಗೆ ಹಸಿಮೆಣ್ಸಿನ್ಕಾಯಿ ಹಾಕೋರಿ. ಎಲ್ಲ ಫ್ರೈ ಆಗಿದೆ. ಸ್ವಲ್ಪ ಅಕ್ಕಿನೂ ಫ್ರೈ ಮಾಡ್ಕೊಂಬಿಡಿ, ಅಂದ್ರೆ ಅನ್ನ ಸ್ಮೂತಾಗಿ ಬರುತ್ತೆ ಮತ್ತು ಉದುರಾಗಿ ಬರುತ್ತೆ. ಆಲ್ರೆಡಿ ಅಕ್ಕಿ ಹಾಕಿದ್ದೇನೆ, ಅದಕ್ಕೆ ಎಷ್ಟು ಬೇಕು ಅಷ್ಟು ನೀರು ಹಾಕೋರಿ. ಆಗಲೇ ಹುರಿದಿಟ್ಟುಕೊಂಡಿವಲ್ಲ ಆ ಎಗ್ನ ಹಾಕ್ಕೊಂಬಿಡಿ. ಎಗ್ ಹಾಕ್ಕೊಂಬಿಟ್ಟು ಮುಚ್ಚಳ ಮುಚ್ಚಿಬಿಟ್ರೆ ಎಗ್ ಪಲಾವ್ ರೆಡಿ ಆಗ್ಬಿಡ್ತೈತಿ. ಹಾಂ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಉದುರ್ಸ್ಕೋಬೇಕು. ಈಗ ಉದುರಿಸ್ತಾ ಇದ್ದೀನಿ ನೋಡಿ, ಇಷ್ಟು ಉದುರ್ಸ್ಕೊಂಬಿಡೋದು. ಹಾಗೆ ಮುಚ್ಚಳ ಮುಚ್ಚಿ ಎರಡು ವಿಸಿಲ್ ಹೊಡೆಸ್ಬಿಟ್ರೆ ಮುಗೀತು, ಎಗ್ ಪಲಾವ್ ರೆಡಿ ಆಗ್ಬಿಡ್ತೈತಿ. ಹಾಂ, ಈಗೆಲ್ಲ ರೆಡಿ ಆಯಿತು. ಮುಚ್ಚಳ ಮುಚ್ಚಿಬಿಡೋಣ, ಎರಡು ಸೀಟಿ ಹೊಡಿಸ್ಬಿಟ್ರೆ ಎಲ್ಲ ರೆಡಿ ಆಗ್ಬಿಡ್ತೈತಿ. ಹಾಂ, ಎಗ್ ಪಲಾವ್ ರೆಡಿ ಆಗ್ಬಿಡ್ತೈತಿ. ಹಾಂ, ಈಗೆಲ್ಲ ರೆಡಿ ಆಯಿತು ಎಗ್ ಪಲಾವು. ಇಷ್ಟೇ ಸಿಂಪಲಾಗಿ ಮಾಡಿಕೊಳ್ಳಿ. Shreholecooikngkannada ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಚಾನಲ್ಗೆ ಸಪೋರ್ಟ್ ಮಾಡಿ. ಈ ರೀತಿ ರೆಡಿಯಾಗಿದೆ ಫ್ರೆಂಡ್ಸ್, ನೀವು ಮನೆಯಲ್ಲಿ ಟ್ರೈ ಮಾಡಿ. ನಮಸ್ತೆ.